ಸಾಧಿಸುವ ಛಲವಿದ್ದರೆ ಸಾಧಕನಿಗೆ ಅಸಾಧ್ಯ ಯಾವುದೂ ಇಲ್ಲ ಎನ್ನುವ ಮಾತಿದೆ. ಇದಕ್ಕೊಂದು ಉತ್ತಮ ಉದಾಹರಣೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗಾಣದಾಳ್ ನಿವಾಸಿ ಬಸವರಾಜ್ ಕನಕಮ್ಮನವರ ಜ್ಯೇಷ್ಠ ಪುತ್ರ ಹನುಮೇಶ್. ಈತ ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ತಂದೆ ತಾಯಿ ಕೂಲಿ ಕೆಲಸ ಮಾಡಿ ಕೂಡಿಟ್ಟ ಹಣದಲ್ಲಿ ಹಾಗೂ ಸಹೋದರ ಮಾವನಾದ ಅಂಬರೀಶ್ ಅವರ ಸಹಕಾರದಿಂದ ಏನಾದರೂ ಸಾಧಿಸಬೇಕು ಎನ್ನುವ ಛಲದೊಂದಿಗೆ ಅತ್ಯಂತ ಪರಿಶ್ರಮದಿಂದ ಓದಿ ಸೈನಿಕನಾಗಿ ಆಯ್ಕೆ ಆಗಿರುತ್ತಾನೆ. ನಿನ್ನೆ ದಿನ ಆರ್ಮಿ ತರಬೇತಿ ಕೇಂದ್ರಕ್ಕೆ ಮನೆಯವರೆಲ್ಲರೂ ಸೇರಿ ಅತ್ಯಂತ ಸಂತೋಷ ಸಡಗರದಿಂದ ಆರತಿಯನ್ನ ಬೆಳಗಿ ಕಳುಹಿಸಿಕೊಟ್ಟರು. ಪ್ರಸ್ತುತವಾಗಿ ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೈನಿಕರ ಮೇಲೆ ಉಗ್ರರ ಅಟ್ಟಹಾಸದ ಬಗ್ಗೆ ಗೆಳೆಯರೊಂದಿಗೆ ಚರ್ಚೆ ಮಾಡಿ ದೇಶ ಪ್ರೇಮವನ್ನು ಎತ್ತಿ ತೋರಿಸಿದ ಸೈನಿಕನಿಗೆ ಒಳ್ಳೆಯದಾಗಲಿ ಎಂದು ಊರಿನ ಜನತೆ ಶುಭ ಕೋರಿದರು. ವರದಿ ಲಕ್ಷ್ಮಣ್ ನವಲಹಳ್ಳಿ.